ಅಯೋಧ್ಯೆಯ ಬಾಲರಾಮನ ವಿಗ್ರಹದಲ್ಲೂ ಗೌತಮ ಬುದ್ಧ, ಈ ಮಧ್ಯೆ ಮಹಾವಿಷ್ಣುವಿನ ದಶಾವತಾರದಲ್ಲೂ ಬುದ್ಧ. ಅಸಲಿಗೆ ವಿಷ್ಣುವಿನ ದಶಾವತಾರಕ್ಕೂ ಗೌತಮ ಬುದ್ಧನಿಗೂ ನಂಟೇನು? ಬುದ್ಧ ವಿಷ್ಣು ಅವತಾರ ಆಗಿದ್ರೆ ಆ ಧರ್ಮದ ನಾಶಕ್ಕೆ ನಿಂತಿದ್ದೇಕೆ ಆ ವೈದಿಕ ರಾಜ? ಸ್ನೇಹಿತರೆ ನಮಸ್ಕಾರ, Anveshaneಗೆ ಸ್ವಾಗತ. ನಾನು ನಿಮ್ಮ ಜನಾರ್ದನ್ ಮುದುವತ್ತಿ. ಇತ್ತೀಚೆಗೆ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಒಂದು ಬುದ್ಧನ ಅವತಾರ ಎನ್ನುವ ಕಥೆಗಳು ವ್ಯಾಪಕವಾಗಿ ಕೇಳಿಸುತ್ತಿವೆ. ಅದು ಎಷ್ಟರ ಮಟ್ಟಿಗೆ ಅಂದರೆ, ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ಸೊಗಸಾದ ಬಾಲರಾಮನ ವಿಗ್ರಹದ ಪ್ರಭಾವಳಿಯಲ್ಲೂ ಬುದ್ಧನ ಚಿತ್ರವನ್ನು ಕೆತ್ತುವ ಮೂಲಕ ಬುದ್ಧ ಕೂಡ ವಿಷ್ಣುವಿನ ದಶಾವತಾರಗಳಲ್ಲಿ ಒಂದು ಅವತಾರ ಎನ್ನುವುದನ್ನು ಮತ್ತಷ್ಟು ಗಟ್ಟಿ ಧ್ವನಿಯಲ್ಲಿ ಜಗತ್ತಿಗೆ ಹೇಳುವ ಪ್ರಯತ್ನಗಳು ಸಮರೋಪಾದಿಯಲ್ಲಿ ನಡೆಯುತ್ತಿವೆ. ಹಾಗಾದರೆ ಸಾಕ್ಷಾತ್ ಮಹಾವಿಷ್ಣುವೇ ಬುದ್ಧನ ಅವತಾರ ತಾಳಿದ್ನ? ಬುದ್ಧ ಕೂಡ ವಿಷ್ಣುವಿನ ಅವತಾರ ಆಗಿದ್ದರೆ ಆ ವೈದಿಕ ರಾಜನೇಕೆ ಬುದ್ಧ ಧರ್ಮದ ನಾಶಕ್ಕೆ ಕಂಕಣ ಕಟ್ಟಿದ್ದ? ಅಸಲಿಗೆ ಮಹಾವಿಷ್ಣುವಿಗೂ ಬುದ್ಧನಿಗೂ ಇರುವ ನಂಟೇನು? ಇಂತಹ ಎಲ್ಲಾ ಕುತೂಹಲ ಪ್ರಶ್ನೆಗಳಿಗೆ ಉತ್ತರ ತಿಳಿಯುವ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ಬುದ್ಧ ಮಹಾವಿಷ್ಣುವಿನ ಅವತಾರಗಳಲ್ಲಿ ಒಂದು ಅವತಾರನ ಎನ್ನುವ ಪ್ರಶ್ನೆಗೆ ಉತ್ತರ ತಿಳ್ಕೋಬೇಕು ಅಂದ್ರೆ ಮೊದಲು ಮಹಾವಿಷ್ಣುವಿನ ಅವತಾರಗಳ ಬಗ್ಗೆ ಕಿರುಪರಿಚಯ ಮಾಡಿಕೊಳ್ಳಲೇಬೇಕು. ಎಲ್ಲರಿಗೂ ಗೊತ್ತಿರುವ ಹಾಗೆ ಪುರಾಣಗಳಲ್ಲಿ ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬಲರಾಮ ಮತ್ತು ಕಲ್ಕಿ ಅವತಾರಗಳು ವಿಷ್ಣುವಿನ ದಶಾವತಾರಗಳೆಂದು ಹೇಳಲಾಗುತ್ತೆ. ಆದ್ರೆ ಇಲ್ಲಿ ಕೆಲವು ಕಡೆ ಬಲರಾಮ ಇದ್ರೆ ಮತ್ತೆ ಕೆಲವು ಕಡೆ ಬುದ್ಧ ಇದ್ದಾನೆ. ಹಾಗಾದ್ರೆ ಇವೆರಡರಲ್ಲಿ ಯಾವುದು ಸತ್ಯ ಎನ್ನುವ ಪ್ರಶ್ನೆ ಇತ್ತೀಚಿನ ದಿನಗಳಲ್ಲಿ ಹುಟ್ಟಿಕೊಂಡಿರೋದು ವಾಸ್ತವ. ಆದ್ರೆ ವಿಷ್ಣುವಿನ ಬಗ್ಗೆ ಉಲ್ಲೇಖವಿರುವ ಕೆಲವು ಪುರಾಣಗಳ ಪ್ರಕಾರ ವಿಷ್ಣು ತಾಳಿದ್ದು ಬುದ್ಧನ ಅವತಾರ ಅಲ್ಲ, ಅದು ಬೌದ್ಧ ಅವತಾರ ಎನ್ನುವುದು. ಈ ಬೌದ್ಧ ಅವತಾರಕ್ಕೂ ಬುದ್ಧನಿಗೂ ಇರುವ ವ್ಯತ್ಯಾಸ ತಿಳಿಯಬೇಕು ಅಂದ್ರೆ ಪುರಾಣದಲ್ಲಿರುವ ಆ ರೋಚಕ ಕಹಾನಿ ಬಗ್ಗೆ ಸ್ವಲ್ಪ ತಿಳಿಯಲೇಬೇಕು. ಪುರಾಣಗಳಲ್ಲಿ ಜಲಂಧರ ಎಂಬ ಅಸುರನ ಉಲ್ಲೇಖವಿದೆ. ಆ ಅಸುರ ಸಾಕ್ಷಾತ್ ಮಹಾಲಕ್ಷ್ಮಿಯ ಸೋದರನಾಗಿದ್ದ. ಈ ಜಲಂಧರ ಕಾಲನೇಮಿ ಎನ್ನುವ ಅಸುರನ ಮಗಳಾದ ವೃಂದಾಳನ್ನು ವಿವಾಹವಾಗ್ತಾನೆ. ವೃಂದ ವಿಷ್ಣುವಿನ ಮಹಾಭಕ್ತೆಯಾಗಿರ್ತಾಳೆ. ವೃಂದಾಳ ಪಾತಿವ್ರತೆಯಿಂದ ಜಲಂಧರ ಮಹಾನ್ ಶಕ್ತಿವಂತನಾಗಿದ್ದ. ಅಲ್ಲದೆ ವೃಂದೆಯ ಪಾತಿವ್ರತೆ ಭಗ್ನವಾದ ಕ್ಷಣವೇ ಜಲಂಧರನಿಗೆ ಮರಣ ಎನ್ನುವ ವರ ಈ ಅಸುರನಿಗೆ ಇತ್ತು. ಇಂತಹ ಅಪರೂಪದ ವರದಿಂದ ಜಲಂಧರ ಇಂದ್ರಲೋಕದ ಮೇಲೆ ದಾಳಿ ಮಾಡಿದ್ದ. ಸಕಲ ಸೃಷ್ಟಿಗೆ ಅಧಿಪತಿನಾಗಲು ಸಾಕ್ಷಾತ್ ಪರಮೇಶ್ವರ ನೆಲೆಸಿದ ಕೈಲಾಸದ ಮೇಲೂ ದಾಳಿ ಮಾಡಿದ್ದ. ದೇವತೆಗಳಿಗೆ ತೊಂದರೆ ಆದಾಗಲೆಲ್ಲ ಬ್ರಹ್ಮದೇವನಲ್ಲಿಗೆ ಹೋಗೋದು ವಾಡಿಕೆ. ಹಾಗೆ ದೇವತೆಗಳು ಬ್ರಹ್ಮದೇವನಲ್ಲಿಗೆ ಹೋದಾಗ ಬ್ರಹ್ಮದೇವ ಜಲಂಧರನ ಸಂಹಾರಕ್ಕೆ ಇರುವ ಏಕೈಕ ಮಾರ್ಗವಾದ ವೃಂದೆಯ ಪಾತಿವ್ರತೆಯನ್ನ ಭಗ್ನ ಮಾಡುವ ವಿಚಾರವನ್ನು ದೇವತೆಗಳಿಗೆ ತಿಳಿಸುತ್ತಾನೆ. ಅಲ್ಲದೆ ಅದಕ್ಕಾಗಿ ಮಹಾವಿಷ್ಣುವಿಗೆ ಮೊರೆ ಹೋಗುವಂತೆ ದೇವತೆಗಳಿಗೆ ಸೂಚಿಸುತ್ತಾನೆ. ಅದರಂತೆ ದೇವತೆಗಳು ಮಹಾವಿಷ್ಣುವಿಗೆ ಮೊರೆ ಹೋಗ್ತಾರೆ. ಆಗ ಮಹಾವಿಷ್ಣು ದೇವತೆಗಳ ಮನವಿಯಂತೆ ಕಾರ್ಯೋನ್ಮುಖನಾಗುತ್ತಾನೆ. ಜಲಂಧರ ಶಿವನ ಮೇಲೆ ಸಮರಕ್ಕೆಂದು ಹೋದಾಗ ಅವನಂತೆ ಮಾರುವೇಷ ಧರಿಸಿದ ಮಹಾವಿಷ್ಣು ವೃಂದೆಯ ಮುಂದೆ ಬಂದು ನಿಲ್ಲುತ್ತಾನೆ. ಆಗ ವೃಂದೆ ತನ್ನ ಮುಂದೆ ಇರುವುದು ತನ್ನ ಪತಿ ಜಲಂಧರನೇ ಎಂದು ಅವನೊಟ್ಟಿಗೆ ಸರಸ ಸಲ್ಲಾಪದಲ್ಲಿ ತನ್ನನ್ನೇ ತಾನು ಮರೆಯುತ್ತಾಳೆ. ಇದರಿಂದ ವೃಂದೆಯ ಪಾತಿವ್ರತೆ ಭಗ್ನವಾಗುತ್ತೆ. ಅದರ ಪರಿಣಾಮ ಪರಮೇಶ್ವರ ಜಲಂಧರನ ಶಿರಚ್ಛೇದ ಮಾಡುತ್ತಾನೆ. ಆಗ ಆ ಜಲಂಧರನ ಶಿರ ವೃಂದೆ ಇರುವ ಕಡೆ ಬಂದು ಬೀಳುತ್ತದೆ. ಅದನ್ನು ಕಂಡ ವೃಂದೆ ವಿಭ್ರಾಂತಿಗೆ ಗುರಿಯಾಗಿ ತನ್ನೊಟ್ಟಿಗೆ ಇರುವವರು ಯಾರು ಅಂತ ನೋಡಿದಾಗ ಜಲಂಧರನ ರೂಪದಲ್ಲಿದ್ದ ಮಹಾವಿಷ್ಣು ತನ್ನ ನಿಜ ಸ್ವರೂಪ ತಾಳುತ್ತಾನೆ. ತನ್ನ ಪಾತಿವ್ರತೆಯನ್ನ ಭಂಗ ಮಾಡಲು ತಾನು ಆರಾಧಿಸಿದ ದೈವವೇ ಮಾರುವೇಷದಲ್ಲಿ ಬಂದಿದ್ದಕ್ಕೆ ಅಗಾಧವಾದ ದುಃಖಕ್ಕೆ ಗುರಿಯಾಗುತ್ತಾಳೆ ವೃಂದೆ. ಅಲ್ಲದೆ ಕುಪಿತಗೊಂಡ ಆಕೆ ಮಹಾವಿಷ್ಣುವಿಗೆ ಯಥಾಸ್ಥಿತಿಯಲ್ಲಿ ಶಿಲೆ ಆಗುವಂತೆ ಶಾಪವನ್ನು ನೀಡುತ್ತಾಳೆ. ಆ ಸಮಯದಲ್ಲಿ ಮಹಾವಿಷ್ಣು ವಿವಸ್ತ್ರಧಾರಿಯಾಗಿದ್ದ ಕಾರಣ ಅದೇ ರೂಪದಲ್ಲೇ ಮಹಾವಿಷ್ಣು ಶಿಲೆಯಾಗುತ್ತಾನೆ. ಈ ಅವತಾರವನ್ನೇ ಪುರಾಣದಲ್ಲಿ ಬೌದ್ಧ ಅವತಾರ ಎಂದು ಉಲ್ಲೇಖಿಸಲಾಗಿದೆ. ಮಹಾವಿಷ್ಣು ಶಿಲೆಯಾಗಿದ್ದಕ್ಕೆ ಲಕ್ಷ್ಮೀ ಸಮೇತ ಸಕಲ ದೇವತೆಗಳು ವೃಂದೆಯನ್ನು ಪ್ರಾರ್ಥಿಸುತ್ತಾರೆ. ಅವರ ಪ್ರಾರ್ಥನೆಗೆ ಮಣಿದ ವೃಂದೆ ವಿಷ್ಣುವನ್ನು ಶಾಪದಿಂದ ವಿಮೋಚನೆ ಮಾಡುತ್ತಾಳೆ. ಅಲ್ಲದೆ ತನ್ನ ಪತಿಯಾದ ಜಲಂಧರನ ಶರೀರದೊಟ್ಟಿಗೆ ಅಗ್ನಿ ಪ್ರವೇಶ ಮಾಡುತ್ತಾಳೆ. ಆಗ ಆ ಬೂದಿಯಿಂದ ಆಶ್ಚರ್ಯವೆಂಬಂತೆ ಒಂದು ಗಿಡ ಉದ್ಭವವಾಗುತ್ತದೆ. ಅದನ್ನೇ ತುಳಸಿ ಎಂದು ಕರೆಯಲಾಗುತ್ತೆ. ಅಂದಿನಿಂದ ಆ ತುಳಸಿ ಜಗತ್ತಿಗೆ ಸರ್ವಶ್ರೇಷ್ಠವಾಗುತ್ತೆ. ಈ ರೀತಿಯಾಗಿ ಮಹಾವಿಷ್ಣುವಿನ ಬೌದ್ಧ ಅವತಾರ ತಾಳಿದರ ಬಗ್ಗೆ ವಿಷ್ಣುವಿನ ಪುರಾಣ ಸೇರಿದಂತೆ ಹಲವು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಆದ್ರೆ ಇಂತಹ ಉಲ್ಲೇಖಗಳು ಕಾಲಾಂತರದಲ್ಲಿ ಬೇರೆ ಬೇರೆ ಸ್ವರೂಪಗಳನ್ನು ಪಡೆದುಕೊಂಡಿರುವುದಾಗಿ ಶಾಸ್ತ್ರ ಪಂಡಿತರು, ಹಲವು ವಿದ್ವಾಂಸರು ಕೂಡ ಅಭಿಪ್ರಾಯ ಪಡುತ್ತಾರೆ. ಇನ್ನು ಬುದ್ಧನ ಬಗ್ಗೆ ನೋಡೋಣ. ಕಪಿಲ ವಸ್ತುವಿನ ಸಿಂಹ ಅನುವಿಗೆ ಒಬ್ಬ ಮಗ ಇದ್ದ. ಅವನೇ ಶುದ್ಧೋಧನ. ಶುದ್ಧೋಧನನಿಗೆ ತಂದೆ ಸಿಂಹ ಅನು ತನ್ನ ನೆರೆಯ ರಾಜ್ಯದ ದೊರೆ ಸುಪ್ರಬುದ್ಧನ ಮಕ್ಕಳಾದ ಪ್ರಜಾಪತಿ ಮತ್ತು ಮಾಯಾದೇವಿ ಎಂಬ ಇಬ್ಬರು ಹೆಣ್ಣು ಮಕ್ಕಳನ್ನು ತಂದು ಮದುವೆ ಮಾಡಿದ. ಶುದ್ಧೋಧನನ ಪಟ್ಟದ ರಾಣಿಯಾದ ಮಾಯಾದೇವಿಗೆ ಲುಂಬಿನಿ ವನದಲ್ಲಿ ವೈಶಾಖ ಶುದ್ಧ ಪೂರ್ಣಿಮೆಯಂದು ಗಂಡು ಮಗು ಜನಿಸಿತು. ಆ ಮಗುವಿಗೆ ಸಿದ್ಧಾರ್ಥ ಅಂತ ಹೆಸರಿಡಲಾಯಿತು. ಮಗುವಿಗೆ 7 ದಿನವಿದ್ದಾಗ ತಾಯಿ ಮಾಯಾದೇವಿ ಅಸುನೀಗಿದಳು. ತಾಯಿಯನ್ನು ಕಳೆದುಕೊಂಡ ಸಿದ್ಧಾರ್ಥ ಎರಡನೇ ತಾಯಿಯಾದ ಪ್ರಜಾಪತಿ, ಆಕೆಯನ್ನೇ ಗೌತಮಿ ಅಂತಾನು ಕರೀತಾರೆ, ಆಕೆಯ ಆರೈಕೆಯಲ್ಲಿ ಬೆಳೆದ. ಅದಕ್ಕೆ ಸಿದ್ಧಾರ್ಥನನ್ನ ಗೌತಮನೆಂದು ಕೂಡ ಕರೆಯುತ್ತಾರೆ. ಇತಿಹಾಸದ ಶೋಧನೆಗಳ ಪ್ರಕಾರ ಸಿದ್ಧಾರ್ಥ ಕ್ರಿಸ್ತಪೂರ್ವ 544ರಲ್ಲಿ ಜನಿಸಿದನೆಂದು ಹೇಳಲಾಗುತ್ತೆ. ಕೆಲವು ಸಂಶೋಧಕರು ಕ್ರಿಸ್ತಪೂರ್ವ 623ರ ವೈಶಾಖ ಮಾಸದ ಹುಣ್ಣಿಮೆಯ ದಿನ ಬುದ್ಧ ಜನಿಸಿದನೆಂದು ಅಭಿಪ್ರಾಯ ಪಡ್ತಾರೆ. ಇನ್ನು ಸಿದ್ಧಾರ್ಥ ಮನೆ ಬಿಟ್ಟು ಹೋಗಿದ್ದೇಕೆ ಎನ್ನುವುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದ್ರೆ ಸಿದ್ಧಾರ್ಥ ಬುದ್ಧನಾದ ನಂತರ ಬೋಧಿಸಿದ್ದು ಮಾತ್ರ ಕೇವಲ ಮಾನವತಾವಾದವನ್ನ. ಹೌದು ಸ್ನೇಹಿತರೆ, ಯಜ್ಞಯಾಗಾದಿಗಳಿಗೆ ನೀಡುತ್ತಿದ್ದ ಬಲಿಗಳನ್ನು, ಶಾಸ್ತ್ರದ ಹೆಸರಲ್ಲಿ ನಡೆಯುತ್ತಿದ್ದ ಪ್ರಾಣಿವಧೆಯನ್ನು, ಮೋಕ್ಷ ಪ್ರಾಪ್ತಿಯ ಹೆಸರಲ್ಲಿ ನಡೆಯುತ್ತಿದ್ದ ಅಸಂಬದ್ಧ ಕಂದಾಚಾರಗಳನ್ನು ಬುದ್ಧ ತಿರಸ್ಕರಿಸಿದ್ದ. ಒಂದು ಲೆಕ್ಕದಲ್ಲಿ ಬುದ್ಧ ವೈದಿಕರ ಆಚರಣೆಗಳಲ್ಲಿದ್ದ ಮೌಢ್ಯತೆಯಿಂದ ಜನ ಹೊರಬಂದು ಮಾನವೀಯ ಮೌಲ್ಯಗಳಿಗೆ ಒತ್ತು ಕೊಟ್ಟು ಜೀವನ ಸಾಗಿಸಲು ಪ್ರೇರೇಪಿಸಿದ್ದ. ಸುಖ ದುಃಖಗಳಿಂದ ಮುಕ್ತಿಯಾಗಿ ಶಾಶ್ವತ ಆನಂದವನ್ನು ಗಳಿಸಲು ಸರಳ ಮಾರ್ಗವನ್ನು ಬುದ್ಧ ಬೋಧಿಸಿದ್ದ. ಅದೇ ಕಾರಣಕ್ಕೆ ಬುದ್ಧನ ವಿಚಾರಗಳು ಅತಿ ವೇಗವಾಗಿ ಅಲ್ಪ ಕಾಲದಲ್ಲೇ ಜಗತ್ತಿನ ಹಲವು ಕಡೆ ಪ್ರಸರಿಸಿತು. ಇನ್ನು ಮೌರ್ಯ ಸಾಮ್ರಾಜ್ಯದ ಸಾಮ್ರಾಟ ಅಶೋಕ ಚಕ್ರವರ್ತಿ ಬುದ್ಧನ ಅನುಯಾಯಿ ಆದ ಮೇಲೆ ಬುದ್ಧನ ತತ್ವಗಳೇ ಧರ್ಮವಾಗಿ ಬದಲಾಯಿತು. ಅಲ್ಲದೆ ಆ ಧರ್ಮ ವ್ಯಾಪಕವಾಗಿ ಬೆಳೆಯಿತು. ಆದ್ರೆ ಅಂತಹ ಬುದ್ಧ ಧರ್ಮಕ್ಕೆ ಕುತ್ತೆದುರಾಗಿದ್ದು ಅಶೋಕನ ಮೊಮ್ಮಗನ ಕಾಲದಲ್ಲಿ. ಅಶೋಕನ ಮೊಮ್ಮಗನಾದ ಬೃಹದ್ದತ ಮೌರ್ಯನ ಆಸ್ಥಾನದಲ್ಲಿ ಪುಷ್ಯಮಿತ್ರ ಶುಂಗನೆಂಬ ವೈದಿಕ ಸೇನಾಧಿಪತಿ ಇದ್ದ. ಈ ಸೇನಾಧಿಪತಿ ಬೃಹದ್ದತನನ್ನು ಮೋಸದಿಂದ ಹತ್ಯೆಗೈದು ತನ್ನ ಶುಂಗ ಸಾಮ್ರಾಜ್ಯವನ್ನು ಸ್ಥಾಪಿಸಿದ. ಅಲ್ಲದೆ ಅಶೋಕನ ಸಮಯದಲ್ಲಿ ನಿರ್ಮಿತವಾಗಿದ್ದ ಬುದ್ಧನ ಸ್ತೂಪಗಳನ್ನ, ವಿಹಾರ ಧಾಮಗಳನ್ನ ನೆಲಸಮ ಮಾಡಿದ. ಸಾವಿರಾರು ಬುದ್ಧ ಭಿಕ್ಷುಗಳನ್ನ ದಾರುಣವಾಗಿ ಸಂಹರಿಸಿದ. ಇದರ ಜೊತೆಗೆ ಅಲ್ಲಿವರೆಗೂ ಸಮಾಜದಲ್ಲಿ ಇರದ ಕಾನೂನುಗಳನ್ನು ಸುಮತಿ ಭಾರ್ಗವನೆಂಬ ಬ್ರಾಹ್ಮಣ ಪಂಡಿತನಿಂದ ರಚಿಸಿದ. ಅಲ್ಲದೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರರೆಂಬ ವರ್ಣ ಪದ್ಧತಿಯನ್ನು ಪರಿಚಯಿಸುವ ಮೂಲಕ ವೃತ್ತಿಗಳನ್ನು ನಿರ್ಧರಿಸಿದ ಎನ್ನುವ ಉಲ್ಲೇಖಗಳು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಅಷ್ಟೇ ಅಲ್ಲ, ಅಲ್ಲಿವರೆಗೂ ಇದ್ದಂತಹ ಎಷ್ಟೋ ಶಾಸ್ತ್ರ ಗ್ರಂಥಗಳನ್ನು ತಿದ್ದುಪಡಿ ಮಾಡಿರುವ ಬಗ್ಗೆ ಕೂಡ ಚರಿತ್ರೆಯಲ್ಲಿ ಉಲ್ಲೇಖಗಳಿವೆ. ಒಂದು ವೇಳೆ ಬುದ್ಧ ಕೂಡ ವಿಷ್ಣುವಿನ ಅವತಾರವೇ ಆಗಿದ್ದರೆ ಈ ವೈದಿಕ ರಾಜನಾದ ಪುಷ್ಯಮಿತ್ರ ಶುಂಗ ಬುದ್ಧ ಧರ್ಮದ ನಾಶಕ್ಕೆ ಮುಂದಾಗಿದ್ದೇಕೆ ಎನ್ನುವ ಪ್ರಶ್ನೆ ಕೂಡ ಹುಟ್ಟಿಕೊಳ್ಳುತ್ತೆ. ಅಷ್ಟೇ ಅಲ್ಲ, ಯಾವ ವಿಷ್ಣುವಿನ ಹಾಗೂ ವಿಷ್ಣುವಿನ ಅವತಾರ ಅಂತ ಹೇಳುವ ಕೃಷ್ಣ, ರಾಮ, ವರಹ, ನರಸಿಂಹ ಆಲಯಗಳಲ್ಲಿ ಬುದ್ಧನಿಗೇಕೆ ಸಾವಿರಾರು ವರ್ಷಗಳಿಂದ ಆದ್ಯತೆ ನೀಡಲಿಲ್ಲ? ಹೀಗೇಕೆ ಬಾಲರಾಮನ ಮೂರ್ತಿಯಲ್ಲಿ ಬುದ್ಧನ ಪ್ರತಿಮೆಯನ್ನು ಕೆತ್ತಲಾಗಿದೆ ಎನ್ನುವ ಪ್ರಶ್ನೆಗಳು ಉದ್ಭವಿಸದೇ ಇರದು. ಒಟ್ಟಿನಲ್ಲಿ ಪುರಾಣಗಳಲ್ಲಿ ಹಾಗೂ ಚರಿತ್ರೆಯಲ್ಲಿರುವ ಈ ಎಲ್ಲಾ ಉಲ್ಲೇಖಗಳನ್ನು ಗಮನಿಸಿದಾಗ ಒಂದು ಮಾತ್ರ ಸ್ಪಷ್ಟವಾಗುತ್ತೆ, ವಿಷ್ಣುವಿನ ದಶಾವತಾರಗಳಿಗೂ ಬುದ್ಧನಿಗೂ ಯಾವುದೇ ಸಂಬಂಧವಿಲ್ಲ ಎನ್ನುವುದು. ಆದ್ರೂ ಈಗ ಬುದ್ಧನನ್ನು ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಒಂದು ಅಂತ ಬಿಂಬಿಸಲು ಅಸಲಿ ಕಾರಣವೇನು ಎನ್ನುವುದೇ ವಿದ್ವಾಂಸರಿಗೂ ಸಕಲ ಶಾಸ್ತ್ರಗಳನ್ನು ಅರಿದು ಕುಡಿದಿರುವ ಪಂಡಿತರಿಗೂ ಕಾಡುತ್ತಿರುವ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿರೋದು ಅಕ್ಷರಶಃ ಸತ್ಯ. ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಿಮ್ಮ ಮುಂದೆ ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.